ತಿಪ್ಪಿಗೆ ಒಂದು ಕೋಳಿ ಹೋಗ್ತದ. ಒಂದು 20 by 20 feet ಇರ್ತದೆ ತಿಪ್ಪಿ. 20 by 20 feet ತಿಪ್ಪಿಗೆ ಹೋಗಿದಂಥ ತಿಪ್ಪಿಗೆ ಹೋದ ಕೋಳಿ 20 ಫೀಟ್ ಕೆಬರ್ತೈತಿ. 20 ಫೀಟ್ ಬೈ 20 ಫೀಟ್ ತಿಪ್ಪಿಗೆ ಹೋಗಿದ ಕೋಳಿ ಎಲ್ಲಾ ಕಡೆ ಕೆಬರಿದ್ರು ಸಹಿತ ಕಸ ಮುಟ್ಟಲಿಲ್ಲ. ಅದ್ರಾಗೊಂದು ಸಣ್ಣ ಜೀವ ಕೊಡುವ ಜೋಳದ ಕಾಳು ಮುಟ್ಟತೆ ಹೊಟ್ಟು ತಿಪ್ಪಿ ಮುಟ್ಲಿಲ್ಲ. ಇದು ಜ್ಞಾನ. ಅಷ್ಟು ಗೊತ್ತಾಗ್ತೈತಿ ಕಸ ಯಾವುದು ರಸ ಯಾವುದು ಅಂತ. ಆಗ ಮನುಷ್ಯನಿಗೆ ಗೊತ್ತಾಗ್ಲಿಲ್ಲ ಅಂದ್ರೆ ಆ ಕೋಳಿಗಳಿಗಿಂತ ಕಷ್ಟ ಇವನ ಜೀವನ. ಇದು ಜ್ಞಾನ ಅಷ್ಟೇ. ಏನು ಒಬ್ರು ಒಂದಿಷ್ಟು ಊರಂದ ಮೇಲೆ, ಓಣಿ ಅಂದ ಮೇಲೆ, ಜೀವನ ಅಂದ ಮೇಲೆ ಅನ್ನೋರು ಆಡೋರು ಇರೋರಲ್ಲ ಜೀವನದಲ್ಲಿ. ಒಂದಿಷ್ಟು ಇರ್ತದಲ್ಲ, ತಗೊಂಡು ಅದನ್ನ ತಲೆಯಾಗ ಹಾಕೊಂಡ ಜೀವನ ಮಾಡೋದಂದ್ರೆ ಹೆಂಗಾಗ್ತದ ಹೇಳಿ. ನಮ್ಮಲ್ಲೊಬ್ರು ದಯಾನಂದ ಸರಸ್ವತಿ ಅಂತ ಒಬ್ಬ ದೊಡ್ಡ ಯತಿಗಳಿದ್ರು. ಅವರ ಒಂದು ನಿಯಮ ಏನು ಅಂದ್ರ, ಅವರ ಆದರ್ಶ ಏನು ಅಂದ್ರೆ, ಅವರು ಆರ್ಯ ಸಮಾಜವನ್ನು ಕಟ್ಟಿದ್ರು. ಅವರು ಎಲ್ಲಿ ಹೋಗ್ತಿದ್ರು ಅಲ್ಲಿ ಮೂರ್ತಿ ಪೂಜೆ ಮಾಡಬೇಡ್ರಿ ಅಂತ ಹೇಳ್ತಿದ್ರು. ಅವರು ಮೂರ್ತಿ ಪೂಜೆ ಮಾಡೋದು ಬೇಡ ಅಂತ ಹೇಳ್ತಿದ್ರು. ಕಾಶಿ ಅಂತ ಪಟ್ಟಣಕ್ಕೆ ಹೋದ್ರು. ಕಾಶಿ ಅಂತ ಊರಿಗೆ ಹೋದ್ರಲ್ಲ, ಅಲ್ಲಿ ಹೋದಾಗ ಬಹಳ ಜನ ಇವ್ರ ಭಾಷಣದ ಪ್ರಭಾವಕ್ಕೊಳಗಾಗಿ ಮೂರ್ತಿ ಪೂಜೆ ಮಾಡಾದ ಬಿಟ್ರು, ದೇವ್ರ ಗುಡಿಗೆ ಹೋಗೋದ್ ಬಿಟ್ರು. ಏನಾಯ್ತು ಅಂದ್ರೆ, ಪಾಪ ಅರ್ಚಕ ಇದ್ನಲ್ಲ ಪೂಜಾರಿ, ದಿವಸ ಯಾರೋ ಗುಡಿಗೆ ಹೋಗ್ತಿದ್ರು, ಎರಡು ದುಡ್ಡು ಹಾಕ್ತಿದ್ರು, ಅವನ ಜೀವನ ನಡೀತಿತ್ತು. ಇವ್ರು ಹೇಳಿದ ಮೇಲೆ ಜನ ಗುಡಿಗೆ ಹೋಗೋದು ಬಿಟ್ರಲ್ಲ, ಅವನಿಗೆ ತ್ರಾಸಾತು. ಇವರು ದಯಾನಂದ ಸರಸ್ವತಿಯವರು ದಿವಸ ಗಂಗಾ ನದಿಗೆ ಹೋಗಿ ಸ್ನಾನ ಮಾಡ್ಕೊಂಡು ಬರ್ಬೇಕಾದ್ರ ಗುಡಿ ಮುಂದ ಹಾಯಿಸೆ ಹೋಗ್ತಿದ್ರು, ಗುಡಿ ಮುಂದ ಹಾದ ಬರ್ತಿದ್ರು. ಇವ ಅರ್ಚಕ ಅವ್ರಿಗೆ ಸ್ನಾನಕ್ಕೆ ಹೋಗಾಗೊಮ್ಮೆ ಬೈತಿದ್ದ, ಸ್ನಾನ ಮುಗಿಸ್ಕೊಂಡು ಬರಾಗೊಮ್ಮೆ ಬೈತಿದ್ದ. ಬೆಳಿಗ್ಗೆದ್ದು ಸ್ನಾನಕ್ಕೆ ಹೋಗಾಗೊಮ್ಮೆ ಬೈಯೋದು, ಮತ್ತೆ ಸ್ನಾನ ಮುಗಿಸ್ಕೊಂಡು ಬರುವಾಗೊಮ್ಮೆ ಬೈಯೋದು, ಪ್ರತಿನಿತ್ಯ ನಡೀತಿದ್ದು. ಆದ್ರೆ ದಯಾನಂದ ಸರಸ್ವತಿಯವರ ಒಂದು ನಿಯಮ ಏನು ಅಂದ್ರ, ಪ್ರತಿನಿತ್ಯ ಯಾರಿಗಾದ್ರೂ ಒಬ್ರು ಅತಿಥಿಗಳಿಗೆ ಕರೆಸಿ ಅವರಿಗೆ ಪ್ರಸಾದ ಮಾಡಿ ತಾವು ಮಾಡ್ತಿದ್ರು. ಒಂದ್ ದಿವ್ಸ ಯಾರೂ ಸಿಗಲಿಲ್ಲ, ಈ ಅರ್ಚಕನಿಗೆ ಪೂಜಾರಿ ಕರೆದ್ರು, ನೀವು ನನ್ನ ಮನೆಯ ಅತಿಥಿಗಳಾಗ್ಬೇಕಿವತ್ತು. ಅವನಿಗನಿಸ್ತು, ಇವನಿಗೆ ಸ್ನಾನಕ್ಕೆ ಹೋಗಾಗೊಮ್ಮೆ ಬೈತೀನಿ, ಬರಾಗೊಮ್ಮೆ ಬೈತೀನಿ, ಇವ ಅತಿಥಿ ಅಂತ ಒಳಗ್ ಕರೆದು ನನಗೆ ಎಲ್ಲಿ ಕಟ್ಟಿತಾನಿವ. ಅವನಿಗೂ ಸಿಟ್ಟಿತ್ತು, ಯಾಕಂದ್ರೆ ಪಾಪ ಬದುಕ ನಿಂತಿತ್ತಲ್ಲ, ಅವ 10 ಹೊಡಿಲಿ ಕಡೆಗೆ ಎರಡರ ಹೊಡ್ಕೊಂಬರ್ಬೇಕು. ಹೋದ, ಅವನಿಗೊಂದು ಕುರ್ಚಿ ಹಾಕಿ ಹಣ್ಣ ಹಂಪಲ ಹಾಲ ಇಟ್ಟು ಉಣಿಸ್ದ, ಎಲ್ಲ ಕೊಟ್ಟ. ಕೊಟ್ಟ ಮೇಲೆ ದಯಾನಂದ ಸರಸ್ವತಿ ಅವನಿಗೆ ಕೈ ಮುಗಿದಂತಾನ, ನೀವು ನನ್ನ ಮನೆಯ ಅತಿಥಿಗಳಾಗಿ ನನಗ ಕೃತಾರ್ಥರನ್ನಾಗಿ ಮಾಡಿದ್ರಿ.
ಪೂಜಾರಿಗೆ ಆಶ್ಚರ್ಯ ಆಗಿ ಅಂತಾನ, ಅಲ್ಲ ಒಂದು ಮಾತು ಕೇಳಲೆ ನೀನು. ಏ ಕೇಳ್ರಿ. ಅಲ್ಲ, ನಿಮಗ್ ದಿವಸ ಸ್ನಾನಕ್ಕೆ ಹೋಗಾಗ ಒಮ್ಮೆ ಬೈದೇನಿ ಕೆಟ್ಟ ಕೆಟ್ಟ ಶಬ್ದಗಳಿಂದ, ಸ್ನಾನ ಮುಗಿಸ್ಕೊಂಡು ಮತ್ತೆ ಮರಳಿ ರೂಮಿಗೆ ಬರುವಾಗೊಮ್ಮೆ ಕೆಟ್ಟ ಕೆಟ್ಟ ಶಬ್ದಗಳಿಂದ ಬೈದೇನಿ. ಇಷ್ಟು ಬೈದೇನೆಲ್ಲ, ಇವು ಯಾವ ಶಬ್ದಗಳು ನಿಮ್ಮ ತಲೆಗೆ ಹಚ್ಕೊಂಡಿಲ್ಲ ನೀವು? ದಯಾನಂದ ಸರಸ್ವತಿ ಅಂತಾನ, ನೋಡು ಮಾರಾಯ, ದೇವನು ಕೊಟ್ಟ ತಲೆಯೊಳಗ ಒಳ್ಳೆಯ ವಿಚಾರ ಇಡ್ಲಿಕ್ಕ ನನಗೆ ಜಾಗ ಇಲ್ಲ, ನಿನ್ನ ಬೈಗಳಕ್ಕೆಲ್ಲಿ ಜಾಗ ಕೊಡ್ಲಿ ಅಂದ ದಯಾನಂದ ಸರಸ್ವತಿ. ಜೀವನ ಸುಂದರವಾಗಿ ನಡಿಬೇಕಾದ್ರೆ ಒಂದು ಸಣ್ಣ ಸೂತ್ರ ಅಷ್ಟೇ. ಅನ್ನೋರು ಆಡೋರು ಇರ್ತಾರ, ನಿಮ್ಮ ಬೈಗಳಕ್ಕೆ ಜಾಗ ಕೊಡೋದಿಲ್ಲ, ದೇವರು ಕೊಟ್ಟ ಒಳ್ಳೆಯ ವಿಚಾರಕ್ಕೆ ಜಾಗ ಕೊಡ್ತೇನೆ ನಾನು. ಎಷ್ಟು ಜನ ನೀವು ನೋಡಿರಿಲ್ಲ, ಮನ್ಯಾಗ ತಾಯಂದಿರ್ ಅಂತಿರ್ತಾರೆ, ಏನಂತಿರ್ತಾರೆ, ಏನೋ ತವ್ರ ಮನೆಯವರು ಒಂದು ಶಬ್ದ ಅಂದಿರ್ತಾರ, ಅಣ್ಣನ ಹೆಣತಿ ಅಂದಿರ್ತಾಳ, ತಮ್ಮನ ಹೆಣತಿ ಅಂದಿರ್ತಾಳ, ಅಣ್ಣ ಅಂದಿರ್ತಾನ, ಅವ್ವ ಅಂದಿರ್ತಾನ, ಏನಂತಿರ್ತಾಳ. ಈಗ ಅವ್ರು ಹಿಂಗಂದ್ರು 10 ವರ್ಷ ಆತ ಅವ್ರ ಹೊಸ್ತಲನ ತುಳಿದಿಲ್ಲ ಅನ್ನೋದಿಲ್ಲ ನೀವು. 10 ವರ್ಷ ಆತ ಅವ್ರ ಹೊಸ್ತಲನ ತುಳಿದಿಲ್ಲ, ನಾ 10 ವರ್ಷದಿಂದ ತವ್ರ ಮನೆ ಹೊಸ್ತಲ ತುಳಿದಿಲ್ಲ ಅಂತ ಇವ್ರು ಅಂತಿರ್ತಾರ. ಅವ್ರ ಅಂತಿರ್ತಾರ ಬಾಳ ಚಲೋ ಆತ್ ನಮಗ್ 10 ಹೊಸ ಸೀರೆ ಉಳ್ದು ಅಂತ ಅವ್ರ ಅಂತಿರ್ತಾರ. ಏನು ಒಂದು ಸಣ್ಣ ಶಬ್ದ 10 ವರ್ಷಕ್ಕೆ ಅಡೈತಿ. ಬಸವಣ್ಣವರು 1000 ವಚನ ಬರ್ದಾರ, ಬೈದವರನ್ನ ಬಂಧುಗಳೆಂಬ ಅನ್ನೋ ಒಂದು ಮಾತು ನಮ್ಮನ್ನ ಆಳಿಲ್ಲ, ಕಟ್ಟಿ ಕುಂತವ್ರು ಮಾತಾಳ್ತೆ ಹೊರತು ಶರಣರ ಮಾತಾಡ್ಲಿಲ್ಲಲ್ಲ. ಎಷ್ಟು ಹೇಡಿಯಾದ ಮನುಷ್ಯ. ಸುಮ್ಮನ ಕಟ್ಟಿ ಕುಂತವ್ರ ಮಾತು ನಮ್ಮ ಮನಸ್ಸನ್ನ ಜೀವನವನ್ನ ಆಳದುವೆ ಹೊರತು ಎಲ್ಲರ ಕೆಟ್ಟ ಶಬ್ದಗಳ ತಲೆಯಾಗಿ ಇಟ್ಟುಕೊಂಡ್ರೆ ತಲಿ ಅನ್ನೋದು ಡಸ್ಟ್ಬಿನ್ ಆದತ್ತಷ್ಟೆ. ಚಲೋದೆಟ್ಟಿಷ್ಟ ಅನ್ನೋ ದೇವರು ಜಗತ್ತಿನೊಳಗೆ. ಈಗ ಅನ್ನೋದಿಲ್ಲ ನೀವು, ಏನಾಗ್ತದೆ ನೋಡಿ, ಮನ್ಯಾಗ ಗಂಡ್ಮಕ್ಳು ಮನಿಗೆ ಹೋಗ್ತೀರಿ, ಅಕಸ್ಮಾತ್ ಹೆಣ್ಮಕ್ಳು ತಾಯಂದಿರು ಏನೋ ಅಡಿಗೆ ಮಾಡ್ಲಿಕ್ಕಾಗಿಲ್ಲ, ಮನ್ಯಾಗ ತ್ರಾಸಾಗಿತ್ತು, ಸ್ವಲ್ಪ ಆರಾಮಿದ್ದಿದ್ದಿಲ್ಲ ಅಂದ್ರೆ ಅವ್ರೇನೋ ನಿನ್ನಿದು ಸ್ವಲ್ಪ ಫ್ರಿಜ್ನಂತ ತಂದು ಇಡ್ತಾರ. ಇಟ್ಟು ಕೂಡಲೇ ರಾವಾಗತ್ತೆ ಅವನಿಗೆ. ಅಲ್ಲ ಮನ್ಯಾಗ ನಾ ಒಬ್ಬನ ದುಡ್ತೀನಿ ಹಂಗ ಅನ್ನೋದಿಲ್ಲ, ಅದು ದುಡ್ದಂಗ್ ದುಡಿತೀನಿ ಅಂತ ಗೊತ್ತಾಗುತ್ತಲ್ಲ ನಿಮ್ಗೆ. ಅದು ದುಡ್ದಂಗ್ ದುಡಿತೀನಿ, ಮನ್ಯಾಗ ನಾ ಒಬ್ಬನ ಹಳಸಿದಿಟ್ಟೇನ್ ನನಗ. ಅಲ್ಲ ಏನಾಗ್ತೈತಿ ಉಂಡ್ರಿ, ಏನ್ ಸಮಸ್ಯೆ ಏನೈತಂದ್ರ ಅಂದ್ರ ನಮಗೆಷ್ಟು ಜ್ಞಾನ ಐತಿ ಏನು ಅಂದ್ರ, ನಿನ್ನೆ ಮಾಡಿದ ಅಡಿಗೆ ಅಂದ್ರ ಹಳಸಿದ್ದು, ನಿನ್ನೆ ಮಾಡಿದ ಅಡಿಗೆ ಇವತ್ತುಂಡ್ರ ಹೊಟ್ಟೆ ಕೆಡತೈತಿ ಅಂತ. ಅಲ್ಲ ಗೊತ್ತಿರ್ಬೇಕಲ್ಲ ಮನುಷ್ಯನೇ, ನಿನ್ನೆ ಮಾಡಿದ ಅಡಿಗೆ ಮೊನ್ನೆ ಮಾಡಿದ ಅಡಿಗೆ ಹಳಸಿದ ಅಡಿಗೆ ಉಂಡ್ರ ಹೊಟ್ಟೆ ಕೆಡ್ತೈತಿ, ನಿನ್ನೆಯೋ ಮೊನ್ನೆಯೋ ಆಡಿದ ಹಳಸಿದ ಮಾತು ತಲೆಯಾಗ ತೊಂಡ್ರ ತಲೆನೂ ಕೆಡ್ತೈತಿ ಅನ್ನುವ ಸತ್ಯದ ಜ್ಞಾನ ಗೊತ್ತಿರ್ಬೇಕು ಮನುಷ್ಯ. ಇದೇ ಜ್ಞಾನ ಅಷ್ಟೆ. ಜ್ಞಾನ ಅಂದ್ರೆ ಏನಲ್ಲ, ಹಳಸಿದ ಮಾತು ಉಂಡ್ರ ಹೊಟ್ಟೆ ಕೆಡ್ತೈತಿ, ಹಳಸಿದ ಮಾತು ತಲೆಯಾಗ ತೊಂಡ್ರ ತಲೆ ಕೆಡತ ಇಟ್ಟ ಅನ್ಕೊಂತ ಹೋಗೋದಷ್ಟ. ಪ್ರವಚನ ಅಂದ್ರೆ ಏನೂ ನೆನಪಿಡೋದಿಲ್ಲ. ಹಳಸಿದ ಅಡಿಗೆ ಹೊಟ್ಟೆ ಆಗ್ತೋಬಾರ್ದು, ಹಳಸಿದ ಮಾತು ತಲೆ ಆಗ್ತವ. ಹಿಂಗ ಅನ್ಕೊಂಡ್ ಯಾರು ಕಂಡ್ರು ಇದನ್ನ ಹೇಳೋದಷ್ಟ. ಏನ್ ಹೇಳಿದ್ರಿ ಇವತ್ತ? ಏನೂ ಹೇಳಿಲ್ಲ. ಹಳಸಿದ ಅಡಿಗೆ ಹೊಟ್ಟೆ ಆಗ್ತೋಬಾರ್ದು, ಹಳಸಿದ್ದೆ. ಒಟ್ಟು ಬೆಳಿಗ್ಗೆ ಎದ್ದು ಕೂಡ ಓಂ ನಮಃ ಶಿವಾಯ ಮರೀರಿ, ಏನ್ ತಪ್ಪಿಲ್ಲ, ಇದನ್ನ ಮಾತ್ರ ಜಪ ಮಾಡುವಾಗ ಅನ್ನೋದಷ್ಟ. ಇದೇ ಮಂತ್ರ ಅಷ್ಟ. ಏನು ತಲೆಯಾಗ ತಗೊಂಡು ಬದುಕುದು? ಚಲೋದು ಸ್ವೀಕಾರ ಮಾಡುವುದಷ್ಟೇ, ಅದೇ ಜ್ಞಾನ. ಇಲ್ಲ ಒಂದು ರೂಪ ಎಷ್ಟು ಕಾಡುತ್ತ ನನಗ, ನಾವು ಅನ್ನೋದಿಲ್ಲ, ಏನು ಒಂದು ಹುಡುಗಿಯನ್ನು ಇಷ್ಟಪಟ್ಟಿದ್ದೆ, ಆ ರೂಪ ಕಾಡಾಕತ್ತೈತ್ ನನಗ ಹೇಳುದಿಲ್ಲ. ಹುಡುಗರಂತಿರ್ತಾರ, ಓ ಮೇರಾ ಪಹಿಲಾ ಪ್ಯಾರ್ ಥಾ. ಆಕಿಗೆ 4 ಮಕ್ಕಳಾಗಿ ಅಕ್ಕಿ ಹೋಗ್ಯಾಳ, ಇದು ಇನ್ನೂ ಮದುವೆ ಆಗಿಲ್ಲ, ಹಂಗ ಗಡ್ಡ ಬಿಟ್ಕೊಂಡಿಲ್ಲ ಕುಂತೈತಿ. ಏನು ರಕ್ತದಾಗ ಪತ್ರ ಬರ್ದ ಅಲ್ಲ, ಅಷ್ಟಕ್ಕೆ ಅಕ್ಕಿಗೆ ಬರೆದು ಕೊಡ ಬದ್ಲಿ ಯಾವ ದವಾಖಾನ್ಯಾಗ ಕೊಟ್ರೆ 4 ಪೇಷಂಟ್ ಆರಾಮಕ್ಕಿತ್ತು. ಅದು ಇದಕ್ಕೆ ಕ್ಯಾರೆ ಅನ್ನೋದಿಲ್ಲ ಆಕೆ. ಇದು ಸುಮ್ಮನೆ ಮೈರ ಪಹಿಲಾ ಪ್ಯಾರ್ಥ ಪಹಿಲಾ ಪ್ಯಾರ್ಥ. ಯಾರ ಫ್ರೆಂಡ್ಸ್ ಕಂದವ್ರ ಮುಂದೆ ಇದನ್ನ ಹೇಳ್ತಿತ್ತು. ಒಂದು ಕ್ಷಣ ವಿಚಾರ ಮಾಡಬೇಕಾಗಿತ್ತಲ್ಲ, ಏನು ಮನುಷ್ಯಗ ಇದು ಗೊತ್ತಿರಬೇಕು. ಪೊಲೀಸ್ ಸ್ಟೇಷನ್ಗೆ ಹೋದಾಗ ಅವ್ವ ಅಂತಿದ್ಲು, ನನ್ನ ಮಗ ನಾ ಹಾಕಿದ ಗೆರಿ ದಾಟುವುದಿಲ್ಲ. ಅಪ್ಪ ಅಂತಿದ್ದ, ನನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಗಳು ನನ್ನ ಗೆರಿ ದಾಟುವುದಿಲ್ಲ ಅಂತ. ಆದ್ರೆ ಯಾವುದೋ ಒಂದು ಹುಡುಗನ್ನ ಇಷ್ಟಪಟ್ಟು, ಯಾವುದೋ ಒಂದು ಹುಡುಗಿಯನ್ನ ಇಷ್ಟಪಟ್ಟು ಪೊಲೀಸ್ ಸ್ಟೇಷನ್ಗೆ ಹೋದಾಗ ತಾಯಿ ಮಗಳ ಮನೆಗೆ ಬರ್ತೀಯನೋ ಅಂತ ಕೇಳಿದ್ರ, ಅಪ್ಪ ಮಗ ಮನೆಗೆ ಬರ್ತೀಯನೋ ಅಂತ ಕೇಳಿದ್ರ, ತಂದೆ ತಾಯಿನ ನೋಡ್ಲಾರ್ದಂಗ ಹೊಳ್ಳಿ ಹೋದ ನಾವು ಮಕ್ಕಳದಿವೆಲ್ಲ. ಒಂದು ಕ್ಷಣ ಗೊತ್ತಾಗಬೇಕಲ್ಲ, ದಾರಿಯಲ್ಲಿ ಕಂಡಿದ್ದು ಪ್ರಥಮ ಪ್ರೀತಿಯೋ ಅಥವಾ ನಾನು ಈ ಭೂಮಿಗೆ ಬಂದಾಗ ನನ್ನನ್ನ ಪ್ರೀತಿಯಿಂದ ಎದಿಗಪ್ಪಿಕೊಂಡು ತನ್ನ ಕರುಣೆಯ ಕಂಗಳಿಂದ ನೋಡಿದ ತಾಯಿಯ ಪ್ರೇಮ, ಅದು ಪಹಿಲಾ ಪ್ಯಾರ್, ಪ್ರಥಮ ಪ್ರೀತಿ ಅಲ್ಲೇನು ಹೇಳಿ. ಅದನ್ನು ಗೊತ್ತಾಗಬೇಕಲ್ಲ ಮನುಷ್ಯನಿಗೆ. ಜ್ಞಾನ ಅಂದ್ರೆ ಇದು ಸ್ವೀಕಾರ ಮಾಡುವುದಷ್ಟೇ. ಏನು ಜೀವನ ಅಂದ ಮೇಲೆ ಒಮ್ಮೆ ಹುಟ್ಟು, ಒಮ್ಮೆ ಸಾವು, ಈ ಘಟನೆಗಳು ಘಟಿಸ್ತಿರ್ತಾವಲ್ಲ ಜೀವನದೊಳಗೆ. ಇದನ್ನಷ್ಟ ಇದು ಗೊತ್ತಿರಬೇಕು ಮನುಷ್ಯನಿಗೆ. ಸಾವು ಬರುವುದ ಇದು ಮನುಷ್ಯನಿಗೆ. ಏನು ನೆನಪಿಟ್ಟುಕೊಂಡು ಎಷ್ಟು ಬದುಕವನೇನು ಮರಿಬೇಕಲ್ಲ ಇದನ್ನ. ಒಬ್ಬ ಸಂತನ ಹತ್ರ ಹೋದ್ರಂತೆ ಯಾರೋ, ಒಬ್ಬ ತಾಯಿ ಹೋಗಿ ನನ್ನ ಮಗ ತೀರ್ಕೊಂಡನ ಗುರುಗಳೇ, ಎಷ್ಟೋ ವರ್ಷ ದೇವರಿಗೆ ಬೇಡ್ಕೊಂಡು ಹಡೆದಿದ್ದೆ ನಾನು. ಗುರು ಅಂತಾನ, ನೋಡವ, ನೋವಿಲ್ಲದ ಮನೆ ಸಾವಿಲ್ಲದ ಮನೆ, ಅದರ ಸಾಸಿವೆ ಕಾಳು ತಗೊಂಬನ್ನಿ ಅಂತ. ಯಾರ ಮನಸ್ಸಿನ್ಯಾಗ ನೋವ ಇಲ್ಲ, ಯಾರ ಮನೆಯೊಳಗೆ ಸಾವ ಇಲ್ಲ, ಅವ್ರ ಮನೆ ಒಂದು ಸಾಸಿವೆ ಕಾಳು ತಗೊಂಬ. ಸಾಧ್ಯ ಐತೇನೆ ಎಲ್ಲರೂ? ನೋವಿಲ್ಲದ ಮನೆಯೂ ಇಲ್ಲ, ನೋವಿಲ್ಲದ ಮನವೂ ಇಲ್ಲ, ಸಾವಿಲ್ಲದ ಮನೆಯೂ ಇಲ್ಲ.
ಎಲ್ಲಾ ಕಡೆ ಇರುದ ಇದು ಅಂತ ಏನು ನೆನಪು ಮಾಡಿಕೊಂಡು ಏನು ಮಾಡೋದು? ಆಯ್ತು ಆಯ್ತು, ಇದನ್ನ we have to accept it. ಸತ್ಯವನ್ನ ಒಪ್ಪಿಕೊಳ್ಳುವುದೇ ಜ್ಞಾನ ಅಷ್ಟೆ. ಕಟ್ಟಿದ ಮನೆ ಒಂದು ದಿವಸ ಬಿದ್ದು ಹೋಗ್ತೈತಿ, ಹಚ್ಚಿದ ದೀಪ ಒಂದು ದಿವಸ ಆರಿ ಹೋಗ್ತೈತಿ, ಹುಟ್ಟಿದ ಮನುಷ್ಯ ಒಂದು ದಿವಸ ಹೋಗ್ಲೇಬೇಕನ್ನುವ ಸತ್ಯ ಸಾವಕಾಶವಾಗಿ ಆದ್ರೂ ನಾವು ಸ್ವೀಕಾರ ಮಾಡಬೇಕಾಗ್ತದೆ. ಏನು ನೆನಪಿಟ್ಟುಕೊಂಡು ನೆನಪಿಟ್ಟುಕೊಂಡು ಇಟ್ಟುಕೊಂಡ ಅಜ್ಜ ಮೊಮ್ಮಕ್ಕಳ ಮದುವೆ ಎಷ್ಟು ಚಂದ ವೈಭವದಿಂದ ಮೊಮ್ಮಕ್ಕಳ ಮದುವೆ ನಡೆದೈತಿ. ಎಲ್ಲರೂ ಕುಂತಾರ, ಮೊಮ್ಮಗನ ಮದುವೆ ಕುಂತಾರ, ಲಾಸ್ಟಿಗೆ ಫೋಟೋ ಶೂಟ್ ಅಂತ ಮಾಡೋದಿಲ್ಲ. ಈಗ ಎಲ್ಲರೂ ಫ್ಯಾಮಿಲಿ ಫೋಟೋ, ಗ್ರೂಪ್ ಫೋಟೋ ತೆಗ್ಯಾಕತ್ತಾರ. ಎಲ್ಲರೂ ಕುಂತಾರ, ಮುದುಕನ್ ನಡಬರ್ ಕುಂದರ್ಸ್ಯಾರ. ಕುಂದರ್ಸಿ ಫೋಟೋ ತೆಗಿಬೇಕಂತವ ಕ್ಲಿಕ್ ಮಾಡ್ಬೇಕು, ಸ್ಮೈಲ್ ಪ್ಲೀಸ್ ಅಂತವ ಅಂತಾನ. ಮುದುಕ್ ವಸ್ತ್ರ ತಗೊಂಡು ರೈ ಅಂತ ಅಳಕತ್ತಿದ್. ಅವಾಗ ಎಲ್ಲರೂ ಅಲ್ಲ ಅಜ್ಜ ಇಷ್ಟು ಫ್ಯಾಮಿಲಿ ಕೂಡಿವಿ, ಅವ ಸ್ಮೈಲ್ ಅನ್ನಕತ್ತ, ನೀ ಯಾಕೆ ಅಳಕತ್ತಿ? ಇಲ್ಲ, ಮುದುಕಿದ್ರ ಬಾಳ ಚಲೋ ಆಕೈತಿ. ಅಕ್ಕಿ ಹೋಗಿ 10 ವರ್ಷ ಆಗೈತಿ, ಮ್ಯಾಲ ಅಕ್ಕಿ ಕಮ್ ಸೂನ್ ಅಂತ ಅಕ್ಕಿ ಕರ್ಯಾಕತ್ತ, ಜಲ್ದಿ ಬಾ, ಎಷ್ಟು ವರ್ಷ ಅಲ್ಲೇ ನಿನ್ನ, I am waiting for you ಕಾಯಕತ್ತಳ. ಇದು ನೋಡಿದ್ರ ಅವ್ರಂದ್ರು ಇಷ್ಟು ಚಲೋ ಸಂಭ್ರಮದಾಗಿದ್ ಒಳಕತ್ತೈತಿ, ಮನ್ಯಾಗ ಒಯ್ದು ಹೋಗಿರಿ ಇದಕ್ಕ. ಒಯ್ದು ಬಿಟ್ಟು ಬಂದ್ರು ಒಂದಕ್ ಕುಂತಲ್ಲೇ ಗೂಗ್ ಕುಂತ ಅಲ್ಲಿ ಚಂದ ನಕ್ಕೊಂತಿದ್ರು, ಎಲ್ಲರೂ ಕೂಡ ಫೋಟೋ ತೆಗೆಸ್ಕೋಬಹುದು. ಏನಾಗೋದು, ಒಂದ್ ದಿವ್ಸ ಹೋಗೋದಲ್ಲ ಎಲ್ಲರೂ. ಒಬ್ರು ಫಸ್ಟ್, ಒಬ್ರು ಸೆಕೆಂಡ್, ಒಬ್ರು ಮೊದಲು ಹೋಗೋದು, ಒಬ್ರು ಆಮೇಲೆ ಹೋಗೋದು, ಎಲ್ಲರೂ ಹೋಗೋದಲ್ಲ.